ಪ್ರೀತಿಯ ಸ್ನೇಹಿತರೆ ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಮೈಸೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ರುಚಿಕರವಾಗಿರತಕ್ಕಂತಹ ಹಾಗೆ ಆರ್ಗ್ಯಾನಿಕ್ ಆಗಿರತಕ್ಕಂತಹ ಅಷ್ಟೇ ಶುಚಿತ್ವವನ್ನು ಕಾಪಾಡಿಕೊಂಡು ಆರೋಗ್ಯಕರವಾಗಿರ್ತಕ್ಕಂತಹ ರೀತಿಯ ಮನೆಯೂಟವನ್ನು ನೀವೇನಾದರೂ ಸವಿಬೇಕು, ಮನೆ ಊಟವನ್ನು ನೀವು ಊಟ ಮಾಡಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ಕೂಡ ಈ ಒಂದು ವಿಡಿಯೋವನ್ನು ನೀವು ತಪ್ಪದೆ ಕೊನೆವರೆಗೂ ನೋಡಿ ಅಂತೇಳಿ ಹೇಳ್ತಾ, ಮೈಸೂರಿನ ಜನತಾ ನಗರ ಬೋಗಾದಿಯಲ್ಲಿ ಇರತಕ್ಕಂತಹ Mysore Paakashala ಎಂಬತಕ್ಕಂತಹ ಒಂದು ಕ್ಯಾಟ್ರಿಂಗ್ ಸರ್ವಿಸ್ನವರು ಮೈಸೂರಿನ ಸಿಟಿಯಲ್ಲಿ ಮಾತ್ರ, ಮೈಸೂರು ಬಿಟ್ಟು ಬೇರೆ ಯಾವುದೇ ಬೇರೆ ಸ್ಥಳಗಳಿಗೆ, ಬೇರೆ ಡಿಸ್ಟಿಕ್ಗಳಿಗೆ ಇವರು ಇನ್ನೂ ಸರ್ವಿಸನ್ನು ಪ್ರೊವೈಡ್ ಮಾಡ್ತಾ ಇಲ್ಲ. ಮೈಸೂರಿನಲ್ಲಿ ಮಾತ್ರ, ಮೈಸೂರು ಸಿಟಿಯಲ್ಲಿ ಮಾತ್ರ ನೀವು ನಿಮ್ಮ ಮನೆಗೇನೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್, ನೈಟ್ ಡಿನ್ನರನ್ನು ಆರ್ಡ್ರ್ ಮಾಡ್ಕೊಳ್ಬೋದು ಮನೆಯಲ್ಲೇ ಕೂತ್ಕೊಂಡು. ಜೊತೆಗೆ ಅವರು ಮನೆಗೆ ಫುಡ್ಡನ್ನು ಸರ್ವ್ ಮಾಡ್ತಾರೆ. ಇವರ ಮೇನ್ ಕಾನ್ಸೆಪ್ಟ್ ಏನಂತೇಳಿದರೆ, ಬ್ಯಾಚುಲರ್ಸ್ ಇರ್ತಕ್ಕಂತಹ ಹುಡುಗರುಗಳಿಗೆ, ಕಾಲೇಜಲ್ಲಿ ಓದ್ತಾ ಇರ್ತಕ್ಕಂತಹ ಸ್ಟೂಡೆಂಟ್ಸ್ಗಳಿಗೆ, ವರ್ಕಿಂಗ್ ವುಮೆನ್ಸ್ಗಳಿಗೆ, ಹಾಗೆ ವಯೋವೃದ್ಧರಿಗೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಡುಗೆಯನ್ನು, ಆ ಥರದವರಿಗೆ ಇವರು ಫುಡ್ಡನ್ನು ಸರ್ವ್ ಮಾಡಬೇಕು ಎಂಬತಕ್ಕಂತಹ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂತಹ ಒಂದು ಕಾನ್ಸೆಪ್ಟ್ನೊಂದಿಗೆ ಇವರು ಇತ್ತೀಚೆಗೆ ಮಾತ್ರ ಮೈಸೂರಿನಲ್ಲಿ ಇವರು ಈ ಒಂದು ಸರ್ವಿಸನ್ನು ಆರಂಭ ಮಾಡಿದ್ದಾರೆ. ನನಗೆ ಭಾಳ ಇಷ್ಟ ಆಗಿದ್ದು ಒಂದು ಟ್ಯಾಗ್ಲೈನನ್ನು ಹಾಕ್ಕೊಂಡಿದ್ದಾರೆ ಅವರು, we don't serve food, we serve happiness with emotions and love ಎಂಬತಕ್ಕಂತಹ ಟ್ಯಾಗ್ಲೈನೊಂದಿಗೆ ಅವರು ಮೈಸೂರಲ್ಲಿ ಸರ್ವಿಸನ್ನು ಪ್ರಾರಂಭ ಮಾಡಿದ್ದಾರೆ. ನಿಮಗೆ ಯಾರಿಗಾದರೂ ಇಚ್ಛೆ ಇದ್ದಲ್ಲಿ ನಾನು ಇದೇ ಸ್ಕ್ರೀನ್ ಮೇಲೆ ಆ Mysore Paakashala ಅವರ ನಂಬರನ್ನು ಹಾಕಿರ್ತೀನಿ. ನೀವು ಕರೆ ಏನಾದರೂ ಮಾಡ್ಬೋದು ಅಥವಾ ವಾಟ್ಸಪ್ ಕೂಡ ಕಳಿಸಿದ್ರೆ ನಿಮಗೆ ಅವರು ರಿಪ್ಲೈನ ಮಾಡ್ತಾರೆ. ಮಧ್ಯಾಹ್ನ 2 to 3 o'clock ಒಳಗಡೆ ನೀವು ಅವರಿಗೆ ಕಾಲ್ ಮಾಡಿ ಆರ್ಡ್ರನ್ನು ಮಾಡಿದರೆ ನಿಮಗೆ ನಾಳೆಗೆ ಬ್ರೇಕ್ಫಾಸ್ಟ್ ಆಗಿರ್ಬೋದು ಅಥವಾ ಇವತ್ತು ನೈಟು ಡಿನ್ನರು ನಿಮಗೆ ಅವರು ಮನೆಗೇ ಡೆಲಿವರಿಯನ್ನು ಮಾಡಿಕೊಡ್ತಾರೆ. ಮಾರ್ನಿಂಗ್ ಬ್ರೇಕ್ಫಾಸ್ಟನ್ನು ನಿಮಗೆ ಮಂತ್ ಬಿಗಿನಿಂಗಲ್ಲೇ ನಿಮಗೆ ಏನೇನು ಬ್ರೇಕ್ಫಾಸ್ಟ್ ಇದೆ, ನೆಕ್ಸ್ಟ್ 30 ಡೇಸ್ ಏನು 30 31 ಡೇಸು ನಾವು ಏನೇನು ಬ್ರೇಕ್ಫಾಸ್ಟನ್ನು ಯಾವ ಡೇಟ್ ಯಾವ ಬ್ರೇಕ್ಫಾಸ್ಟನ್ನು ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ ಅಂತೇಳಿ ನಿಮಗೊಂದು ಚೆಕ್ ಲಿಸ್ಟನ್ನು ಅವರು ಕೊಡ್ತಾರೆ. ಜೊತೆಗೆ ನಿಮಗೆ ರಾತ್ರಿ ಡಿನ್ನರ್ಗೆ ಅನ್ನ, ಸಾಂಬಾರು ಹಾಗೆ ಒಂದು ಪಲ್ಯವನ್ನು ಕೊಡ್ತಾರೆ. ನಿಮಗೇನಾದರೂ ಕೂಡ ಮುದ್ದೆ ಬೇಕಾದರೆ, ರಾಗಿ ಬಾಲ್ ಮುದ್ದೆ ಬೇಕಾದರೆ, ಚಪಾತಿ ಬೇಕಾದರೆ ಅದಕ್ಕೆ ಒಂದು 10 ರುಪೀಸ್ ಎಕ್ಸ್ಟ್ರಾ ಚಾರ್ಜಸನ್ನು ಮಾಡ್ತಾರೆ.
ಸೊ ಹಾಗೆಯೇ ಇವರು ಕೂಡ ಒಂದು ಮಂತ್ಲಿ ಕಂಟಿನ್ಯೂಯಸ್ ಆಗಿ ಅವರು ಫುಡ್ಡನ್ನು ತೆಗೆದುಕೊಳ್ಳೋರಿಗೆ ಒಂದು ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಕೇವಲ 3000 ರೂಪಾಯಿಗಳಿಗೆ ಮಂತ್ಲಿ ಸಬ್ಸ್ಕ್ರಿಪ್ಷನನ್ನು ಮಾಡಿಕೊಂಡ್ರೆ ಅವರು ಸ್ಟೀಲ್ ಬಾಕ್ಸ್ಗಳಲ್ಲಿ, ಸ್ಟೀಲ್ ಕ್ಯಾಟ್ರಿಂಗಲ್ಲಿ ಅವರು ನಿಮಗೆ ಫುಡ್ಡನ್ನು ಸರ್ವನ್ನು ಮಾಡ್ತಾರೆ. ಸೊ ಏನಾದರೂ ಒನ್ ಡೇ ತೊಗೊಳ್ಬೇಕು, 2 ಡೇ ತೊಗೊಳ್ಬೇಕು ಅಥವಾ ಒನ್ ಟೈಮ್ ಕೂಡ ನೀವು ತೊಗೊಂಡು ಟೇಸ್ಟ್ ಮಾಡಬೇಕಂದ್ರೂ ಕೂಡ ಅವರು ನಿಮಗೆ ಪ್ಲಾಸ್ಟಿಕ್ ಒಂದು ಕಂಟೈನರಲ್ಲಿ ಭಾಳ ಬ್ಯೂಟಿಫುಲ್ಲಾಗಿ ಫುಡ್ಡನ್ನು ಪ್ಯಾಕ್ ಮಾಡಿ ನಿಮಗೆ ಕಳಿಸ್ಕೊಡ್ತಾರೆ. ನಾನು ಕೂಡ ಇವತ್ತು ಮಾರ್ನಿಂಗು ರಾಗಿ ದೋಸೆ ವಿತ್ ಚಟ್ನಿ ತುಂಬ ಚೆನ್ನಾಗಿತ್ತು. 3 ದೋಸೆ ಮತ್ತು ಚಟ್ನಿಯನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಆರ್ಡ್ರ್ ಮಾಡ್ಕೊಂಡಿದ್ದೆ. ಹಾಗಾಗಿ ಬಹಳ ಖುಷಿಯಾಗಿದ್ದರಿಂದ, ಇಷ್ಟ ಆಗಿದ್ದರಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈಗ ನೈಟ್ಗೆ ಡಿನ್ನರನ್ನು ಕೂಡ ನಾನು ಆರ್ಡ್ರ್ ಮಾಡಿದ್ದೀನಿ. ರಾಗಿ ಮುದ್ದೆ, ಅನ್ನ ಸಾಂಬಾರು, ಪಲ್ಯ. ಸೊ ಅದನ್ನು ಕೂಡ ನಾನು ನಿಮ್ಮ ಮುಂದೆ ಇವತ್ತು ರಿವ್ಯೂವನ್ನು ಮಾಡ್ತೀನಿ. ಯಾರಿಗಾದರೂ ನೆಸೆಸಿಟಿ ಇದ್ದರೆ, ಅವಶ್ಯಕತೆ ಇದ್ದರೆ Mysore Paakashala ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಸಂಪರ್ಕವನ್ನು ಮಾಡಿದೆ ಅದರಲ್ಲಿ ನಿಮಗೆ ಖಂಡಿತವಾಗ್ಲೂ ಕೂಡ ಒಳ್ಳೆ ಆರ್ಗ್ಯಾನಿಕ್ ಆಗಿರ್ತಕ್ಕಂತಹ ಮನೆ ಊಟದ ಮಾದರಿಯ ಫುಡ್ಡನ್ನು ನೀವು ಊಟವನ್ನು ಮಾಡ್ಬೋದು ಸ್ನೇಹಿತರೆ. ನೋಡಿ, ನಾನು ಈ ದಿನಕ್ಕೆ ಬುಕ್ ಮಾಡ್ಕೊಂಡಿದ್ದೆ. ಮಂತ್ಲಿ ಸಬ್ಸ್ಕ್ರಿಪ್ಷನನ್ನು ತೆಗೆದುಕೊಂಡ್ರೆ ಅವರು ಮಂತ್ಲಿಯಾಗಿ ಏನೋ ಒಂದು ಕಂಟೈನರ್ ಬರುತ್ತೆ, ಆ ಕಂಟೈನರಲ್ಲಿ ನಿಮಗೆ ಕೊಡ್ತಾ ಹೋಗ್ತಾರೆ. ನೋಡ್ತಾ ಹೋಗ್ಬೋದು. ಇದು I think ragi bowl, <laughs> rice with beans palya, ಜೊತೆಗೆ ಸಾಂಬಾರು. ಸೊ ಟೇಸ್ಟ್ ಮಾಡೋದಾದರೆ ಮುದ್ದೆ ಬೇಗ ಮಾಡಿದ್ದಾರೆ, ಸ್ವಲ್ಪ ಮುದ್ದೆ ಬಿಸಿ ಇರಬೇಕು ಅನಿಸುತ್ತೆ. ಇದ್ದಿದ್ರೆ ಚೆನ್ನಾಗಿರೋದು, ಮುದ್ದೆ ಬಿಸಿ ಇದ್ದಿದ್ರೆ. ಸಾಂಬಾರು ಸೂಪರ್. ಕೇಸರಿ ಬಾತು ತಿನ್ನಲ್ಲ, ಸ್ವೀಟ್ ಕುಕ್ ಮಾಡಿದ್ದೀನಿ. No tasting powder, nothing, organic ಆಗಿ ಮನೆಯಲ್ಲಿ ನಾವು ಹೇಗೆ ಊಟ ಮಾಡ್ತೀವೋ ಅಷ್ಟು ನೀಟಾಗಿದೆ. ಭಾಳ ಹೈಜಿನಿಕ್ಕಾಗಿ ಮಾಡಿದ್ದಾರೆ. ಯಾರು ಬೇಕಾದರೂ ಕೂಡ ಹೋಗಿ ಅವರ Mysore Paakashala ಕಿಚನನ್ನು ಬೇಕಾದ್ರೆ ನೋಡ್ಬೋದು. ತುಂಬ ಅದ್ಭುತವಾಗಿರ್ತಕ್ಕಂಥ ಕಾನ್ಸೆಪ್ಟ್ ಇದು, ಭಾಳ ಇಷ್ಟ ಆಯಿತು. ಅದರಲ್ಲೂ ಬ್ಯಾಚುಲರ್ಸ್ಗೆ, ಏಜ್ ಆಗಿರೋರಿಗೆ ಎಲ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಎಸ್, ಊಟ ಮಾಡೋಣ.
ರಿವ್ಯೂ ಅಂದರೆ ಊಟ ತುಂಬ ಟೇಸ್ಟಿಯಾಗಿದೆ, ಹೈಜೆನಿಕ್ ಆಗಿದೆ, ಆರ್ಗ್ಯಾನಿಕ್ ಆಗಿದೆ, ಬಹಳ ರುಚಿಯಾಗಿದೆ. ಬಟ್ ಔಟ್ ಆಫ್ 10 9 ಮಾರ್ಕನ್ನು ಕೊಡ್ಬೋದು. ಯಾಕಂದರೆ ಸ್ವಲ್ಪ ಬಿಸಿ ಇರಲಿಲ್ಲ. ಅನ್ನ, ಸಾಂಬಾರು, ಮುದ್ದೆ ಕೂಡ ಮೂರು ಬಿಸಿ ಇರಲಿಲ್ಲ. ಬಹುಶಃ ಅವರು ಸಾಕಷ್ಟು ಜನಗಳಿಗೆ ಸರ್ವನ್ನು ಮಾಡೋದ್ರಿಂದ ಬೇಗ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತಾರೆ. ಆರ್ ಡೆಲಿವರಿ ಕೊಡೋ ಟೈಮ್ ಒಳಗಡೆ 1 hour, 1.5 hour delivery time ತೊಗೊಂಡ್ರು ಕೂಡ ಬಿಫೋರ್ 9 ಅವರು ಡೆಲಿವರಿ ಕೊಟ್ಬಿಡ್ತಾರೆ ನಿಮಗೆ. ಮಾರ್ನಿಂಗ್ ಬಿಫೋರ್ 9 ನಿಮಗೆ ಬ್ರೇಕ್ಫಾಸ್ಟ್ ಡೆಲಿವರಿ ಸಿಕ್ಕತ್ತೆ. ನೈಟ್ ಕೂಡ ಬಿಫೋರ್ 9 ನಿಮಗೆ ಡಿನ್ನರ್ ಡೆಲಿವರಿ ಸಿಗುತ್ತೆ. ಸ್ವಲ್ಪ ಬಿಸಿ ಕಡಿಮೆ ಇತ್ತು ಅನ್ನೋದು ಬಿಟ್ಟರೆ ಬಹಳ ಅದ್ಭುತವಾಗಿರ್ತಕ್ಕಂತಹ ಊಟ, ವೆಜಿಟೇರಿಯನ್ ಊಟ. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದುವರೆಗೂ ಕೂಡ ಯಾರು ನನ್ನ ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ಮನವಿಯನ್ನು ಮಾಡ್ಕೊಳ್ತಾ, thank you for watching. Stay tune Karunada Dhwani. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.